ದೇರಳಕಟ್ಟೆ ಕೆ.ಎಸ್.ಹೆಗ್ಡೆ ಚಾರಿಟೇಬಲ್ ಆಸ್ಪತ್ರೆಯ ಮೊದಲ ಮಹಡಿಯ ಆಪರೇಷನ್ ಥಿಯೇಟರ್ನಲ್ಲಿ ನೂತನವಾಗಿ ಅಳವಡಿಸಲಾಗಿರುವಂತಹ ಡಾವಿನ್ಸಿ ರೋಬೋಟಿಕ್ ಸರ್ಜಿಕಲ್ ಸಿಸ್ಟಮ್ ಅನ್ನ ನಿಟ್ಟೆ ವಿಶ್ವವಿದ್ಯಾಲಯದ ಕುಲಾಧಿಪತಿ ಎನ್. ವಿನಯ ಹೆಗ್ಡೆ ಅವರು ಮಂಗಳವಾರ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ನಿಟ್ಟೆ ಪರಿಗಣಿಸಲ್ಪಟ್ಟ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ ಡಾಕ್ಟರ್ ಎಂ ಶಾಂತರಾಮ್ ಶೆಟ್ಟಿ ಮಾತನಾಡಿ, ರೊಬ್ಯಾಟಿಕ್ ಶಸ್ತ್ರಚಿಕಿತ್ಸೆ ವೈದ್ಯರಿಗೆ ನಿಖರತೆಯೊಂದಿಗೆ ಕಾರ್ಯನಿರ್ವಹಿಸಲು ಅನುಕೂಲವನ್ನ ಮಾಡಿಕೊಡುತ್ತದೆ. ಈ ತಂತ್ರಜ್ಞಾನವು ಪತ್ತೆಯಾದ ನಯವಾದ ಹೂತಗಳನ್ನ ಮತ್ತು ಅವಶ್ಯಕವಾದ ಭಾಗಗಳನ್ನ ಮಾತ್ರ ಕತ್ತರಿಸುವಂತಹ ಮೂಲಕ ಆರೋಗ್ಯಕರ ದೇಹದ ಕಣಗಳನ್ನ ರಕ್ಷಿಸುತ್ತದೆ. ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಯಲ್ಲಿ ಇದರಿಂದ ಹೆಚ್ಚು ಪ್ರಾಮುಖ್ಯತೆ ಇರೋದ್ರಿಂದ ಪ್ರತಿಯೊಂದು ಕ್ಯಾನ್ಸರ್ ಕಣವನ್ನ ನಿಖರವಾಗಿ ತೆಗೆದುಹಾಕಬಹುದು. ಈ ತಂತ್ರಜ್ಞಾನ ವೈದ್ಯಕೀಯ ಕ್ಷೇತ್ರದಲ್ಲಿ ಹೊಸ ಪರಿಣಾಮವನ್ನ ಉಂಟು ಮಾಡಲಿದೆ ಎಂದರು.
Robotic surgery has revolutionized the management of different diseases, especially the surgical aspects, especially in the Department of Urology, Department of Oncology and Cancer Surgery, and general surgery in particular. What robotic surgery does is precision. What we see in the eye is different from what we see in a robotic surgery unit. Precisely when we cut, we cut what is required and what is not required. Especially in cancer surgery, it is so important that every tissue which is cancerous has to be removed precisely. Say in orthopedic surgery, the angle which you cut a joint surface is quite important, so that the mobility part of it is also quite important. So is in every aspect of general surgery or in urology, in prosthetic surgery, the enhancement what robotic surgery is done is remarkable. It is indeed very great that Mangalore is marching forwards in every aspect of revolution of surgery, and robotic surgery is one such unit. I hope the people of Mangalore, not only of Mangalore, but whole of Karnataka and Kerala will utilize these facilities for the betterment of patients.
ವೈದ್ಯರಾದ ಡಾಕ್ಟರ್ ಶ್ರೀಪಾದ ಜೆ ಮೆಹಂದಲೆ ಅವರು ಮಾತನಾಡಿ, ಕೆಎಸ್ ಹೆಗ್ಡೆ ಆಸ್ಪತ್ರೆಯಲ್ಲಿ ಜಗತ್ತಿನಲ್ಲಿ ಅತ್ಯಂತ ಮುಂದುವರೆದ ರೊಬ್ಯಾಟಿಕ್ ಶಸ್ತ್ರಚಿಕಿತ್ಸಾ ವಿಧಾನದ ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. ಮೂತ್ರಚಿಕಿತ್ಸಾ ವಿಭಾಗ, ಶಸ್ತ್ರಚಿಕಿತ್ಸಾ ವಿಭಾಗ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಹೀಗೆ ಅನೇಕ ಕ್ಲಿಷ್ಟಕರವಾದಂತಹ ಶಸ್ತ್ರಚಿಕಿತ್ಸೆಯನ್ನ ಈ ತಂತ್ರಜ್ಞಾನದ ಮೂಲಕ ಅತ್ಯಂತ ಸೂಕ್ಷ್ಮವಾಗಿ ನಿರ್ವಹಿಸಲಾಗುತ್ತದೆ.
ಅತ್ಯಂತ ಕಡಿಮೆ ಬೆಲೆಯಲ್ಲಿ ಉತ್ತಮ ಶಸ್ತ್ರಚಿಕಿತ್ಸೆಯು ಈ ವಿಧಾನದ ಮೂಲಕ ಸಿಗಲಿದೆ ಮತ್ತು ಮಂಗಳೂರು, ಕೇರಳ ಸೇರಿದಂತೆ ಈ ಭಾಗದ ಜನರಿಗೆ ಅನುಕೂಲವಾಗಲಿದೆ ಎಂದರು.
ರೊಬೋಟಿಕ್ ಶಸ್ತ್ರಚಿಕಿತ್ಸಾ ಕೊಠಡಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಡಾವಿಂಚಿ ಅನ್ನುವಂಥ ಜಗತ್ತಿನಲ್ಲಿ ಅತ್ಯಂತ ಮುಂದುವರೆದ ರೊಬೋಟಿಕ್ ಶಸ್ತ್ರಚಿಕಿತ್ಸಾ ವಿಧಾನದ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಇದು ಮಂಗಳೂರು ಹಾಗೂ ಸುತ್ತಮುತ್ತಲ ಮಹಾಜನತೆಗೆ ಒಂದು ಅತ್ಯುತ್ತಮ ಸದವಕಾಶವನ್ನು ಒದಗಿಸುತ್ತದೆ ಅಂತ ನಾವು ಭಾವಿಸಿಕೊಂಡಿದ್ದೇವೆ. ಅತಿ ಕಡಿಮೆ ಸಾಧ್ಯತೆಯಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಶಸ್ತ್ರಚಿಕಿತ್ಸೆ, ಅದು ಕೂಡ ವಿಶೇಷವಾಗಿ ಈ ಯುರಾಲಜಿ, ಮೂತ್ರ ಚಿಕಿತ್ಸಾ ವಿಭಾಗ ಹಾಗೂ ಶಸ್ತ್ರಚಿಕಿತ್ಸಾ ವಿಭಾಗ ಮತ್ತು ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋಎಂಟರಾಲಜಿ ಇಂತಹ ಕೆಲವು ವಿಭಾಗಗಳಲ್ಲಿ ಅತಿ ಕ್ಲಿಷ್ಟವಾದ ಶಸ್ತ್ರಚಿಕಿತ್ಸೆಗಳನ್ನು ಅತಿ ಸೂಕ್ಷ್ಮವಾಗಿ ನಿರ್ವಹಿಸಿ ಜನರಿಗೆ ಅತ್ಯುತ್ತಮವಾದ ಫಲಿತಾಂಶ ಕೊಡಬಹುದು ಅಂತ ಇದರಿಂದ ನಮ್ಗೆ ಅನಿಸ್ತದೆ. ಆದ್ದರಿಂದ ಮಂಗಳೂರಿನ ಮಹಾಜನತೆ ಹಾಗೂ ಸುತ್ತಮುತ್ತಲಿನ ಜನರು ಇದರ ಪ್ರಯೋಜನ ಪಡ್ಕೊಳ್ಬೇಕಾಗಿ ವಿನಂತಿಸಿಕೊಳ್ತೇನೆ.
ರೊಬ್ಯಾಟಿಕ್ ಟೀಮ್ ಸಂಯೋಜಕರಾದ ಡಾಕ್ಟರ್ ರಾಜೀವ್ ಟಿಪಿ ಮಾತನಾಡಿ, ರೊಬ್ಯಾಟಿಕ್ ಸರ್ಜರಿಯನ್ನ ಕ್ಷೇಮ ಆಸ್ಪತ್ರೆಯಲ್ಲಿ ಅಳವಡಿಸಿ ಒಂದು ತಿಂಗಳಾಗಿದೆ. ಈಗಾಗಲೇ 20 ಸರ್ಜರಿಗಳನ್ನ ಒಂದು ತಿಂಗಳಲ್ಲಿ ಮಾಡಲಾಗಿದೆ. ಅತಿ ಕಡಿಮೆ ದರದಲ್ಲಿ ಶಸ್ತ್ರಚಿಕಿತ್ಸೆಗಳನ್ನ ನಡೆಸಿರುವುದರಿಂದ ರೋಗಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿದೆ ಎಂದರು.
The machine has been installed a month back, and we were able to do more than 20 surgeries in the last one month. It's a big number, and many patients has got the benefit of it. Especially the procedures were done at a very discounted rate. Even when most of them are not even need to pay any amount for this excellent surgery. So this is an important milestone in our institution that we have reached at this level, and it will continue to grow further. I feel in the coming years you will see more number of robotic surgeries happening in our institution.
ಈ ಸಂದರ್ಭದಲ್ಲಿ ಸಹಕುಲಾಧಿಪತಿ ವಿಶಾಲ್ ಹೆಗ್ಡೆ, ಕುಲಾಧಿಪತಿ ಪ್ರೊಫೆಸರ್ ಎಂಎಸ್ ಮೂಡಿತಾಯ, ಕುಲಸಚಿವ professor Harsha Alahalli, dean professor Jayaprakash Shetty, medical superintendent doctor Sumalatha R Shetty, robotic team ಸಂಯೋಜಕರಾದ doctor Rajiv TP, ಸದಸ್ಯರಾದ doctor KR Bhagavan, doctor Lakshmi Manjeera, doctor Vinay Kumar, doctor Santosh Kumar, doctor Praveen Bhat, doctor Suraj Hegde, doctor Narendra Pai ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.